आकारमिक के सी एंड आर रूल्स फाइनलाइज्ड व्हाई थिंग्स हैपेंड ऑल दिस इयर्स व्हाट शुड हैपेंड बेलरू इस बार आगे होतारी और केन मारबे और केन मारिदे व्हाई दिस मैटर डिड नॉट गो टू द बैकवर्ड कमीशन सो इट वेंट इवन द कैबिनेट कमिटी सब कमेटी हेडेड बाय द सोशल टोटल वैकेंसीज ైన్ౌజ్లీర్ేట్ బిడ్స్ ఎస్పెషలీ ವೈ ಇಪ್ಪತ್ತ ಅಹ್ ಹದಿನೈದು ವರ್ಷ ಇಪ್ಪತ್ ವರ್ಷ ಮ್ಯಾಗು ಐಪತ್ ಇಪ್ಪತ್ ವರ್ಷಮೇ ಆಗು ನಾ ಇಪ್ಪತ್ ವರ್ಷನಾ ಇಪ್ಪತ್ತ ವರ್ಷ ಮ್ಯಾಲ ಯಾಕಾಗಿಲ್ಲ ಇಪ್ಪತ್ತೈದ್ ವರ್ಷ ಇಪ್ಪತ್ತಲ್ಲ ಹದೈದ್ ವರ್ಷ ಇಪ್ಪತ್ತೈದ್ ವರ್ಷ ಆಗ್ತದ ಸಾವಿರದ ಇಪ್ಪತ್ತರಿಂದ ಯಾಕೆ ಯಾರಾದ್ರು ಒಂದ್ ಕಡೆ ಬಿಗಿ ಮಾಡಲೇಬೇಕಲ್ಲ ನೀವ ನಾವು ಖಾಲಿ ಕೊಡಕ್ ಬರಲ್ಲ ನಾವು ಏನ್ರಾ ಮಾಡ್ಲೇಬೇಕಾಗ್ತದೆ ಇದಕ್ಕೆಲ್ಲಾ ರೆಸ್ಪಾನ್ಸಿಬಲ್ ಯಾರು ಅಲ್ಲಲ್ಲ ಅದಕ್ಕೆ ಒಂದು ಒಂದ್ ಸಿ ಎಲ್ ಅತ್ಬರಣ ಹೌದು ಇದು ಹೇಳಿದೆಯಿಲ್ಲ ಇದಕ್ ಕಾರಣ ಯಾರು ನೀವು ನಾವು ಏನ್ ಹೋಲ್ಡ್ ಮಾಡೀವಿ ಪಿರಿಯಾಡಿಕಲಿ ವೇಕನ್ಸಿಗಳನ್ನ ಫಿಲ್ ಅಪ್ ಮಾಡಬೇಕು ಅಂತ ಹೋಲ್ಡ್ ಮಾಡಿದೀವಿ ಯಾವ್ದಾದ್ರು ಜಡ್ಜ್ಮೆಂಟ್ ಧಾರವಾಡ ಬೀಸ್ ಜಜ್ಮೆಂಟ್ ತೆಗಿರಿ ಅವನ್ನೆಲ್ಲ ನೋಡಿ ನೋಡ್ಕೊಂಡು ತೊಗೊಂಡ್ಬರ್ಬೇಕು ಅವನ್ನೆಲ್ಲ ಜಜ್ಮೆಂಟ್ ಆನ್ಸರ್ ಅವರ್ ಕ್ವಶನ್ ವೇರಿಸ್ ಜಡ್ಜ್ಮೆಂಟ್ ಆಫ್ ಆನರಬಲ್ ಜಸ್ಟೀಸ್ ವರಾಳೆ ಅಂಡ್ ಮೈ ಸೆಲ್ಫ್ ಅಂಡ್ ಮೈ ಸೆಲ್ಫ್ ಅಂಡ್ ವಿಜಯ್ ಕುಮಾರ್ ಪಾಟೀಲ್ ಟು ಜಡ್ಜ್ಮೆಂಟ್ಸ್ ಆನ್ ದಿಸ್ ವೆರಿ ಇಸ್ ಅಪ್ಲೇಡಿಂಗ್ ಆಗ್ಬೇಕು ಎಲ್ಲ ಹಂಗೆ ಅಂತ ಹೇಳಿದ್ರೆ ಮಾಡ ಅವೆಲ್ಲ ಕೊಟ್ಟರೆ ನಾವೇನೋ ಮಾಡ್ಲಿಕ್ಕೆ ಬರ್ತೀವಿ ಧಾರವಾಡ ಬೆಂಚ್ ಜಜ್ಮೆಂಟ್ ಜಸ್ಟ್ ವಿ ಗೇವ್ ದಟ್ ಇನ್

ಪಿರಿಯಾಡಿಕಲಿ ಯು ಯು ಶುಡ್ ಶುಡ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅಂತ ಇಲ್ಲಪ್ಪ ಅಂದ್ರೆ ಜನರು ಇಲ್ಲಾಕ್ಬಿಡ್ತಾರೆ ನಿಮ್ ಬೇಕಾದಾಗ ಮಾಡಕ್ ಬರಲ್ಲ ಮತ್ ಹಂಗಿತ್ತು ಆಮೇಲೆ ನಾವು ಚೇಂಜ್ ಮಾಡ್ಕೊಂಡ್ಬೇಕಾ ಎವ್ರಿ ಇಯರ್ ದ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಶುಡ್ ಹ್ಯಾಪನ್ ಮಾಡ್ರಿ

ంగ్స్టింగ్స్ మై కేస్ట్ లెక్ ఇన్ రామరాజేంద్ర కవా ఇన్స్టి మైసూర్ నో రిక్రూట్మెంట్ పిఎ డి హోల్డర్ ఇన్ దింటర్ స్టేట్ ప్రేయర్ మై ప్రేయర్ ఈస్ ఐడ్ దిట్ ఎంటర్ ప్యారామెంట్ Page 16. The backlog post on the assurance given by respondent number that is principal secretary, Canada and Culture Information Department, the said previous application was withdrawn. However, even till today, no action is taken to see that the posts are filled up. Which action is illegal, arbitrary, and unwarranted? It is further contended that the respondents had called all six recruitment notifications previously on 3 2000, 412, 2002. Backlog is my lord, till 25 years this SC post has not been filled.

ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ನಾವು ಜಜ್ಮೆಂಟ್ ಬರ್ತೀವಿ ವರಾಳೆ ಸಾಹೇಬ್ ಇದ್ದಾಗ ಇದು ನಾನೆಲ್ಲ ನೋಡ್ಲಿ ಅನ್ನೋದಕ್ಕೆ ಜನ ಎಲ್ಲ ನೋಡ್ಲಿ ಅನ್ನೋದಕ್ಕೆ ಹೋಲ್ಡ್ ಮಾಡ್ತಾ ಇದ್ದೀನಿ ಈಗ ಎಲ್ಲ ನೋಡ್ಬೇಕು ದಿ ಆರ್ಟ್ ಇಸ್ ಹ್ಯಾಪನಿಂಗ್ ಇನ್ ದ ಅಂತ ಬರೀ ಇಲ್ಲಿ ಗೊತ್ತಾಗಲ್ಲ ಅವರಿಗೆ ಅದಕ್ಕೆ ನೋಡ್ರಿ ಇದನ್ನೆಲ್ಲ ಫಸ್ಟ್ ಜನ ಎಲ್ಲ ನೋಡ್ತಾರ ನೋಡ್ತಾರ ಓಕೆ ಇದನ್ನೆಲ್ಲ ನೋಡ್ಬೇಕು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಎಲ್ಲಾ ಬ್ಯಾಕ್ ಡ್ರೈವ್ ಬ್ಯಾಕ್ ಲಾಗ್ ಡ್ರೈವ್ ಅನ್ನು ಮುಗಿಸಬೇಕು ಅಂತ ಆರ್ಡರ್ ಮಾಡಿದೆ ಕಾಂಪ್ಲೈನ್ಸ್ ರಿಪೋರ್ಟ್ ಫೈಲ್ ಮಾಡಬೇಕು ಅಂತ ಹೇಳಿದ್ವಿ ನಾವು ಹಂಗ್ ಮಾಡಿದ್ವಿ ಎಸ್ ಸಿ ಎಸ್ ಟಿ ಹಿಂಗ್ ಅನುಕೂಲ ಮಾಡಿದ್ವಿ ಏನ್ ವೇರ್ ಆರ್ ದಿ ಸ್ಟೋರೀಸ್ वही आप यू नॉट मेकिंग अपॉइंट एक वही दिस इज़ कवर्ड बाय दिस जजमेंट एक इन्वेंट जजमेंट कोटे शीफ़ जस्टिस आपके हाई कोर्ट मार्टोन था आर्डर ये भेले इल्ला सरकार के थैंक यू हंगर कैल्स आमड़ा थैंक यू मिल्ड वी हैव ड्राफ्ट वाज़ फाइनलाइज्ड इस जजमेंट एटलिस्ट मोमेंट है मत थोड

సంబంధ పడతారు కన్నడ కల్చర్ చీఫ్ అపైండింగ్ అథారిటీ చీఫ్టరీ చీఫ్ సెక్రెటరి డిపార్ట్మెంట్ సెక్రెటరి ప్రిన్సిపల్ సెక్రటరికి The Principal Secretary of Department of Canada and Culture shall be personally present before the court to explain why, for the last 25 years, no regular recruitment drive is not undertaken, despite filing, giving an assurance to this court on 4-12-2024. ಆಮೇಲೆ ಸೆಷನ್ ಇದೆ ಅದನ್ನೆಲ್ಲ ಏನ್ ಕೇಳಲ್ಲ ನಾವು ತಿಳಿಸು ಹೇಳ್ಬೇಕು ಅವ್ರಿಗೆ